ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಕಾಟೇರ ಸೂಪರ್ ಸಕ್ಸಸ್ ಖುಷಿಯಲ್ಲಿರೋ ಡಿಬಾಸ್ ಮತ್ತು ಟೀಮ್ ಸದ್ಯ ದುಬೈನಲ್ಲಿದೆ. ಆದ್ರೆ ಕಾಟೇರ ಟೀಮ್ ಸುತ್ತ ವಿವಾದ ಸುತ್ತಿಕೊಂಡಿದೆ. ದರ್ಶನ್ ಮತ್ತು ತಂಡದವರಿಗೆ ಪೊಲೀಸ್ ನೋಟೀಸ್ ನೀಡಲಾಗಿದೆ. ಇದಕ್ಕೆಲ್ಲ ಕಾರಣವಾಗಿದ್ದು ಮೊನ್ನೆ ಕಾಟೇರ ಸಕ್ಸಸ್ ಪ್ರೆಸ್ ಮೀಟ್ ನಂತರ ಜೆಟ್ ಲ್ಯಾಗ್ ರೆಸ್ಟೋರೆಂಟ್'ನಲ್ಲಿ ಮಾಡಿದ ಪಾರ್ಟಿ. ಈ ಪಾರ್ಟಿಯಲ್ಲಿ ದರ್ಶನ್ ಅವರ ಜೊತೆ ಡಾಲಿ ಧನಂಜಯ್, ನೀನಾಸಂ ಸತೀಶ್, ಪ್ರಜ್ವಲ್ ದೇವರಾಜ್, ಯಶಸ್, ಚಿಕ್ಕಣ್ಣ, ಧನ್ವೀರ, ಅಭಿಷೇಕ್ ಅಂಬರೀಷ್ ಮುಂತಾದವರು ಭಾಗವಹಿಸಿದ್ರು. ಸಾಮಾನ್ಯವಾಗಿ ರೆಸ್ಟೋರೆಂಟ್ ಮತ್ತು ಪಬ್'ಗಳಿಗೆ ರಾತ್ರಿ 11 ಗಂಟೆಯವರೆಗೂ ಮ್ಯೂಸಿಕ್ ಹಾಗೂ ಡ್ರಿಂಕ್ಸ್ ಸರ್ವ್ ಮಾಡೋಕೆ ಪರ್ಮಿಷನ್ ಇರುತ್ತೆ. ನಂತರ ಮ್ಯೂಸಿಕ್ ಡೌನ್ ಮಾಡಬೇಕು ಹಾಗೂ ಲಿಕ್ಕರ್ ಸರ್ವ್ ಮಾಡಬಾರದು. ಫುಡ್ ಸಪ್ಲೈ ಮಾಡೋಕೆ ರಾತ್ರಿ 12, 1 ಹೀಗೆ ಅವಕಾಶ ಇದೆ. ಆದ್ರೆ ಕಾಟೇರ ಸಕ್ಸಸ್ ಪಾರ್ಟಿ ಬೆಳಗಿನ ಜಾವ 4ರಿಂದ 5 ಗಂಟೆಯವರೆಗೆ ಮಾಡಿದ್ದಾರೆ. ಲಿಕ್ಕರ್ ಸರ್ವ್ ಮಾಡಲಾಗಿದೆ ಎನ್ನಲಾಗಿದೆ. ಇದು ಈಗ ವಿವಾದಕ್ಕೆ ಗುರಿಯಾಗಿದೆ. ಇನ್ನು ಸ್ಥಳೀಯ ಪೊಲೀಸ್ ಠಾಣೆಯಾದ ಸುಬ್ರಹ್ಮಣ್ಯ ನಗರ ಸಿಬ್ಬಂದಿಯ ಮೇಲೆ ಬೆಂಗಳೂರು ಸಿಟಿ ಕಮಿಷನರ್ ದಯಾನಂದ್ ಗರಂ ಆಗಿದ್ದಾರೆ. ಅಷ್ಟು ಹೊತ್ತು ಪಾರ್ಟಿ ಮಾಡಿದ್ರು ನೀವೇನು ಮಾಡ್ತಿದ್ರಿ ಎಂದು ಕಿಡಿಕಾರಿದ್ದಾರೆ. ಸದ್ಯ ಡಿಬಾಸ್ ಮತ್ತು ಟೀಮ್ ದುಬೈ ಶೋ ಬ್ಯುಸಿಯಲ್ಲಿದೆ. ಅಲ್ಲಿಂದ ವಾಪಸ್ ಬಂದ ಮೇಲೆ ದರ್ಶನ್ ಅವರ ಜೊತೆ ಪ್ರೊಡ್ಯೂಸರ್ ರಾಕ್ಲೈನ್ ಕೂಡ ವಿಚಾರಣೆಗೆ ಹಾಜರಾಗಬೇಕಿದೆ. ಜೊತೆಗೆ ಅಭಿಷೇಕ್ ಅಂಬರೀಷ್ ಕೂಡ ಹೋಗಬೇಕಾಗಿದೆ. ಡಾಲಿ ಧನಂಜಯ್, ನೀನಾಸಂ ಸತೀಶ್ ಹಾಗೂ ಚಿಕ್ಕಣ್ಣಗೂ ನೋಟಿಸ್ ನೀಡಬಹುದು. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಮಾತ್ರ ನಮ್ಮ ಪೇಜನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ರೀತಿಯ ಲೈಕ್ ಕೊಡಿ. ನಮಸ್ಕಾರ.